Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ತುಂಬ ದಿನ ಆಗೋಯ್ತು ವಿಡಿಯೋಸ್ ಮಾಡಿದೆ, ವಿಡಿಯೋಸ್ ಯಾವುದೂ ಮಾಡೋಕ್ಕಾಗಿರಲಿಲ್ಲ. ವಿಡಿಯೋಸ್ ಕೂಡ ಒಂದು ಸ್ವಲ್ಪ ನಾನು ಬ್ಯುಸಿ ಇದ್ದಿದ್ದರಿಂದ ಯಾವುದೇ ಥರ ವಿಡಿಯೋಸ್ ಮಾಡೋಕ್ಕಾಗದೆ ಬ್ರೇಕ್ ತೊಗೊಂಡಿದ್ದೆ. ನಾನು ಕೂಡ ಒಂದು ಸ್ವಲ್ಪ ದಿನ ಬ್ರೇಕ್ ಇರಲಿ ಅಂತ. ಅದು ಅಲ್ಲದೆ ಪಿತೃಪಕ್ಷ ಎಲ್ಲನೂ ಇತ್ತಲ್ವ, ಸೊ ಹಾಗಾಗಿ ಪಿತೃಪಕ್ಷ ಪೂಜೆ ಅಂತ ಹೇಳಿಬಿಟ್ಟು ಒಂದಷ್ಟು ನಾನು ಸ್ವಲ್ಪ ಬ್ಯುಸಿಯಾಗಿದ್ದಿದ್ದರಿಂದ ಯಾವುದೇ ಥರ ವೀಡಿಯೋಸು ಮಾಡೋಕ್ಕಾಗಲಿಲ್ಲ. ಸೊ ನೋಡೋಣ, ಇನ್ಮೇಲೆ ಟ್ರೈ ಮಾಡ್ತೀನಿ ವೀಡಿಯೋಸು ರೆಗ್ಯುಲರಾಗಿ ಹಾಕೋಕ್ಕೆ. ಓಕೆ ಫ್ರೆಂಡ್ಸ್, ಇವಾಗ ಇನ್ನೇನು ಪಿತೃಪಕ್ಷ ಎಲ್ಲನೂ ಮುಗೀತು, ಮಹಾಲಯ ಅಮಾವಾಸ್ಯೆ ಮುಗೀತು, ಇನ್ನು ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಆಗ್ತಿದೆ. ಸೊ ಹಾಗಾಗಿ ನವರಾತ್ರಿ ಹಬ್ಬದಲ್ಲಿ ನಾವೇನೆಲ್ಲ ಮಾಡಬೇಕು, ಯಾವ ವಸ್ತುಗಳನ್ನ ತೊಗೊಂಬಂದರೆ ಒಳ್ಳೆಯದು ಎಲ್ಲದನ್ನು ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ನವರಾತ್ರಿ ಹಬ್ಬ ಆರಂಭ ಆಗ್ತಿದೆ ಅಂತಂದ್ರೇ ಅದು ದುರ್ಗಾದೇವಿಯ ಒಂದು ಭಕ್ತರಿಗೆ ತುಂಬಾ ಒಂಥರ ವಿಶೇಷವಾಗಿ ಅವ್ರಿಗೆಲ್ಲ ಖುಷಿ ಕೊಡೋಂಥದ್ದು ಏನಂದರೆ ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕ್ಕೋಬೋದು, ದೇವಿಯ ಆಶೀರ್ವಾದನ ನಾವು ಪಡ್ಕೋಬೋದು ಅಂತ ಹೇಳಿ ತುಂಬ ಕಡೆ ಏನಂತಂದರೆ ಈ ಒಂದು ನವರಾತ್ರಿಗಳಲ್ಲಿ ಆ ಒಂದು ನವರಾತ್ರಿ ಬಣ್ಣಗಳೇನಿರುತ್ತೆ ಅದೇ ಥರನೇ ಡ್ರೆಸ್ ಮಾಡ್ಕೊಂಡು ಬನ್ನಿ ಅಂತ ಎಲ್ಲರಿಗೂ ಹೇಳಿರ್ತಾರೆ. ಅದೊಂಥರ ತುಂಬಾ ಖುಷಿ ಕೊಡೋಂಥ ವಿಷಯ ಅಂತಲೇ ಹೇಳ್ಬೋದು. ಹಾಗೆಯೇ ಈ 2025ರಲ್ಲಿ ನವರಾತ್ರಿ ಹಬ್ಬ 9 ದಿನವೂ ನಾವು ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು ಮತ್ತು ಯಾಕೆ ಧರಿಸ್ಬೇಕು, ಇದು ಪ್ರಯೋಜನ ಏನು ಎಲ್ಲದನ್ನೂ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಹಿಂದೂ ಹಬ್ಬಗಳಂದ ತಕ್ಷಣ ಅತ್ಯಂತ ಮಹತ್ವವಾಗಿರೋ ಹಬ್ಬ ಅಂದರೆ ಅದು ನವರಾತ್ರಿ. ಈ ಹಬ್ಬದಲ್ಲಿ ನಾವು ದುರ್ಗಾದೇವಿನ ಆರಾಧನೆ ಮಾಡ್ತೀವಿ. 9 ದಿನಗಳ ಕಾಲ 9 ರೂಪಗಳಲ್ಲಿ ನಾವು ಶ್ರದ್ಧಾ ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ. ಈ ಹಬ್ಬನ ವರ್ಷಕ್ಕೆ 4 ಬಾರಿ ಅಂದರೆ ಚೈತ್ರ ನವರಾತ್ರಿ, ಮಾಘ ಗುಪ್ತ ನವರಾತ್ರಿ, ಆಷಾಢ ಗುಪ್ತ ನವರಾತ್ರಿ ಮತ್ತು ಶಾರದೀಯ ನವರಾತ್ರಿ ಅಂತ ಆಚರಣೆ ಮಾಡ್ತಾರೆ. ಸೊ ಈ 4 ನವರಾತ್ರಿಗಳಲ್ಲಿ ಶಾರದೀಯ ನವರಾತ್ರಿ ಅಂದರೆ ಈ ಒಂದು ಅಶ್ವಿನಿ ಮಾಸದಲ್ಲಿ ಬರುವಂಥ ನವರಾತ್ರಿ ತುಂಬಾ ಶ್ರೇಷ್ಠವಾಗಿರುವಂಥ ನವರಾತ್ರಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವರ್ಷ ಶಾರದೀಯ ನವರಾತ್ರಿ ಅಂತಂದರೆ ಈ ಸೆಪ್ಟೆಂಬರ್ 22ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಅಂದರೆ ವಿಜಯದಶಮಿವರೆಗೂ ಆಚರಣೆ ಮಾಡ್ತೀವಿ. ಸೊ ಈ 9 ಹಗಲು ಮತ್ತು 9 ರಾತ್ರಿಗಳಲ್ಲಿ ನಾವು ಅಂದರೆ ನಾವೆಲ್ಲರೂ ವಿವಿಧ ಪೂಜಾ ವಿಧಾನಗಳ ಮುಖಾಂತರ ನಾವು ದುರ್ಗಾದೇವಿನ ಪೂಜೆ ಮಾಡ್ತೀವಿ. ಸೊ ನವರಾತ್ರಿ ಸಮಯದಲ್ಲಿ ದುರ್ಗಾದೇವಿಯನ್ನು ಮೆಚ್ಚಿಸೋದಕ್ಕೆ ಬಣ್ಣಗಳು ತುಂಬಾ ಪ್ರಮುಖ ಪಾತ್ರ ವಹಿಸ್ತವೆ ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಒಂದು ನವರಾತ್ರಿಗಳಲ್ಲಿ ದೇವಿಯ ಆಶೀರ್ವಾದನ ಪಡೆಯೋದಕ್ಕೆ 9 ದಿನಗಳ ಕಾಲ 9 ಬಟ್ಟೆಗಳನ್ನ ಧರಿಸ್ತಾರೆ. ಸೊ ನವರಾತ್ರಿಯ ಮೊದಲನೇ ದಿನ ಅಂದರೆ ಸೆಪ್ಟೆಂಬರ್ 22ನೇ ತಾರೀಕು ಬಿಳಿ ಬಣ್ಣ. ಸೊ ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ ದೇವಿ ದೇವಿಗೆ ಸಮರ್ಪಿತವಾಗಿರುತ್ತೆ. ಹಾಗಾಗಿ ಶೈಲಪುತ್ರಿ ದೇವಿ ಬಿಳಿ ಬಣ್ಣ ಹಾಗೂ ಬಿಳಿ ಬಣ್ಣದ ವಸ್ತುಗಳನ್ನು ತುಂಬ ಪ್ರೀತಿಸ್ತಾಳೆ. ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ಶೈಲಪುತ್ರಿಯ ಅನುಗ್ರಹ ನಮಗೆ ಸಿಗುತ್ತೆ. ಬಿಳಿ ಬಣ್ಣ ಮುಗ್ಧತೆ, ಶುದ್ಧತೆ ಮತ್ತು ಶಾಂತಿಯ ರೂಪ ಅಂತಲೇ ಹೇಳ್ಬೋದು. ಸೊ ಶಾರದೀಯ ನವರಾತ್ರಿಯ ಮೊದಲನೇ ದಿನ ಬಿಳಿ ಬಣ್ಣವನ್ನು ಧರಿಸೋದ್ರಿಂದ ನಮಗೆ ಒಂದು ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಶಾಂತತೆ ಅನ್ನೋದು ನಮಗೆ ಸಿಗುತ್ತೆ. ಇನ್ನು ನವರಾತ್ರಿಯ ಎರಡನೇ ದಿನ ಅಂದರೆ ಸೆಪ್ಟೆಂಬರ್ 22ನೇ ತಾರೀಕು ಕೆಂಪು ಬಣ್ಣ. ಸೊ ಎರಡನೇ ದಿನ ಅಂತಂದರೆ ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಮತ್ತು ಕೆಂಪು ಬಣ್ಣ ಬ್ರಹ್ಮಚಾರಿಣಿ ದೇವಿಗೆ ಸಂಬಂಧಪಟ್ಟಿರೋದ್ರಿಂದ ಈ ಒಂದು ಬಣ್ಣ ಮತ್ತು ಕೆಂಪು ಬಣ್ಣ ತುಂಬಾ ಶಕ್ತಿ, ಉತ್ಸಾಹ ಮತ್ತು ಧೈರ್ಯದ ಬಣ್ಣ ಆಗಿದೆ ಅಂತಲೇ ಹೇಳ್ಬೋದು. ದೇವಿಗೆ ಈ ಒಂದು ಕೆಂಪು ಬಣ್ಣ ಧರಿಸೋದ್ರಿಂದ ಆ ಮನಸ್ಸಿಗೆ ಶಾಂತಿ ಮತ್ತು ದೇಹ ಬಲ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮಲ್ಲಿ ಆತ್ಮವಿಶ್ವಾಸ ಕೂಡ ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನವರಾತ್ರಿ ಎರಡನೇ ದಿನ ಕೆಂಪು ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಳೋದ್ರಿಂದ ಮನಸ್ಸಿಗೆ ಹಾಗೆ ದೇಹಕ್ಕೆ ಚೈತನ್ಯ ಸಿಗುತ್ತೆ, ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆಯೇ ನವರಾತ್ರಿಯ ಮೂರನೇ ದಿನ ಅಂದರೆ ಸೆಪ್ಟೆಂಬರ್ 24 ರಾಯಲ್ ಬ್ಲೂ ಕಲರ್ ಅಂದರೆ ನೀಲಿ ಬಣ್ಣ. ಸೊ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀವಿ. ಹಾಗೆ ಆ ಒಂದು ಚಂದ್ರಘಂಟಾ ದೇವಿಗೆ ನೀಲಿ ಬಣ್ಣದೊಂದಿಗೆ ಸಂಬಂಧ ಇರೋದ್ರಿಂದ ಸೊ ಈ ಒಂದು ರಾಯಲ್ ಬ್ಲೂ ಕಲರ್ನ ಆಧ್ಯಾತ್ಮಿಕತೆ ಹಾಗೆ ರಕ್ಷಣೆ ಮತ್ತು ಶಾಂತಿಯನ್ನು ಸಂಕೇತ ಮಾಡುತ್ತೆ. ಸೊ ನೀಲಿ ಬಣ್ಣ ಶಾಂತಿ ಮತ್ತು ಸಂಪತ್ತನ್ನು ಕೂಡ ಪ್ರತಿನಿಧಿಸುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ರಾಯಲ್ ಬ್ಲೂನ ಧರಿಸ್ಕೋಬೇಕು. ನವರಾತ್ರಿಯ ನಾಲ್ಕನೇ ದಿನ ಅಂದರೆ ಸೆಪ್ಟೆಂಬರ್ 25ನೇ ತಾರೀಕು ಹಳದಿ ಬಣ್ಣ. ನವರಾತ್ರಿಯ ನಾಲ್ಕನೇ ದಿನ ಅಂದರೆ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡೋದು ಸಂಪ್ರದಾಯ ಇದೆ. ಸೊ ಹಾಗಾಗಿ ದುರ್ಗಾದೇವಿಯ ಕೂಷ್ಮಾಂಡ ದೇವಿಯ ರೂಪವು ಹಳದಿ ಬಣ್ಣದ ಬಟ್ಟೆಗಳನ್ನು ಹಾಗೆ ಹಳದಿ ಬಣ್ಣದ ವಸ್ತುಗಳನ್ನು ಇಷ್ಟಪಡ್ತಾಳೆ. ಸೊ ಕೂಷ್ಮಾಂಡ ದೇವಿಯು ಇಷ್ಟಪಡುವಂಥ ಹಳದಿ ಬಣ್ಣವನ್ನು ಆಶಾವಾದ ಮತ್ತು ಸೊ ಈ ಬಣ್ಣ ನಮಗೆ ಸಂತೋಷ ಹಾಗೂ ಪಾಸಿಟಿವ್ ಎನರ್ಜಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ಸೊ ನವರಾತ್ರಿಯ ನಾಲ್ಕನೇ ದಿನ ಪೂಜೆ ಮಾಡೋಂಥ ಕೂಷ್ಮಾಂಡ ದೇವಿಗೆ ಈ ಬಣ್ಣ ನಾವು ಸಮರ್ಪಣೆ ಮಾಡ್ತೀವಿ. ಹಾಗೆ ನವರಾತ್ರಿಯ ಐದನೇ ದಿನ ಅಂತಂದರೆ ಸೆಪ್ಟೆಂಬರ್ 26 ಹಸಿರು ಬಣ್ಣ. ಸೊ ಈ ದಿನ ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡ್ತೀವಿ ಮತ್ತು ಹಸಿರು ಬಣ್ಣನ ಬೆಳವಣಿಗೆ ಮತ್ತು ಸಾಮರಸ್ಯವನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಇದು ಶಾಂತಿ ಜೊತೆಗೆ ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ಬೆಳವಣಿಗೆ ಆಗೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಹೀಗಾಗಿ ಹಬ್ಬದ ಸಮಯದಲ್ಲಿ ನಾವು ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆ ನಮಗೆ ಈ ಒಂದು ಬಣ್ಣ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಹಸಿರು ಬಣ್ಣನ ನಾವು ಈ ದಿನ ಧರಿಸ್ತೀವಿ. ನವರಾತ್ರಿಯ 6ನೇ ದಿನ ಸೆಪ್ಟೆಂಬರ್ 27ನೇ ತಾರೀಕು ಬೂದು ಬಣ್ಣ. ಸೊ ಬೂದು ಬಣ್ಣ ಜ್ಞಾನ ಮತ್ತು ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆಯನ್ನು ಸಂಕೇತ ಮಾಡುತ್ತೆ. ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ತೀವಿ ಇವತ್ತಿನ ದಿನ. 6ನೇ ದಿನ ಈ ಬಣ್ಣ ಧರಿಸೋದ್ರಿಂದ ಭಾವನೆಗಳನ್ನು ನಾವು ಸ್ಥಿರಗೊಳಿಸ್ಕೋಬೋದು, ಆಲೋಚನೆಗಳನ್ನು ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ಇದಲ್ಲದೆ ಈ ದೇವಿಯ ಆಶೀರ್ವಾದ ಕೂಡ ನಾವು ಪಡಿಬೋದು. ಹಾಗಾಗಿ ಬೂದು ಬಣ್ಣದಿಂದ ಈ ಒಂದು ಕಾತ್ಯಾಯಿನಿ ದೇವಿಯನ್ನು ನಾವು ಸ್ಮರಿಸ್ತೀವಿ. ನವರಾತ್ರಿ 7ನೇ ದಿನ ಸೆಪ್ಟೆಂಬರ್ 28ನೇ ತಾರೀಕು ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಕಲರ್. ನವರಾತ್ರಿಯ 7ನೇ ದಿನ ದುರ್ಗಾದೇವಿಯನ್ನು ಕಾಳರಾತ್ರಿ ರೂಪದಲ್ಲಿ ನಾವು ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಈ ದಿನ ತುಂಬ ಶುಭ ಅಂತ ಕೂಡ ಹೇಳ್ತಾರೆ. ಈ ಒಂದು ಆರೆಂಜ್ ಕಲರ್ ಏನಿದೆ ಶಕ್ತಿ, ಉತ್ಸಾಹ ಮತ್ತು ಪಾಸಿಟಿವ್ ಎನರ್ಜಿಯನ್ನು ಸಂಕೇತಿಸುತ್ತೆ. ಮತ್ತು ಈ ಒಂದು ಬಣ್ಣ ಏನಿದೆ ಆರೆಂಜ್ ಕಲರು ಉಷ್ಣತೆ ಮತ್ತು ಶಕ್ತಿಯನ್ನು ಕೊಡುತ್ತೆ. ಹಾಗಾಗಿ 7ನೇ ದಿನ ನಾವು ಆರೆಂಜ್ ಕಲರ್ ಬಟ್ಟೆಗಳನ್ನ ಧರಿಸ್ತೀವಿ. ಸೊ ನವರಾತ್ರಿ 8ನೇ ದಿನ ಸೆಪ್ಟೆಂಬರ್ 29ನೇ ತಾರೀಕು ಪಿಕಾಕ್ ಗ್ರೀನನ್ನು ಬಳಸ್ತೀವಿ. ಸೊ ಈ ದಿನದಂದು ನಾವು ಮಹಾಗೌರಿಯನ್ನು ಪೂಜೆ ಮಾಡ್ತೀವಿ ಮತ್ತು ಪಿಕಾಕ್ ಗ್ರೀನ್ ಅಂದರೆ ಮಹಾಗೌರಿಗೆ ತುಂಬ ಇಷ್ಟವಾಗಿರೋ ಬಣ್ಣ. ಅದಕ್ಕೋಸ್ಕರ ನಾವು 8ನೇ ದಿನ ಈ ಒಂದು ಪಿಕಾಕ್ ಗ್ರೀನ್ ಕಲರ್ನ ಬಳಸ್ತೀವಿ. ಹಾಗೆಯೇ ಈ ಒಂದು ಪಿಕಾಕ್ ಗ್ರೀನ್ ಹಾಕೋ ಬಣ್ಣ ಬಂದುಬಿಟ್ಟು ನಮ್ಮ ಆಯಸ್ಸು, ಅಭಿವೃದ್ಧಿ ಎಲ್ಲನೂ ಮತ್ತು ಮನೆಯಲ್ಲಿ ಸಂಪತ್ತನ್ನು ಕೂಡ ಸಮೃದ್ಧಿ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ನವರಾತ್ರಿ 9ನೇ ದಿನ ಸೆಪ್ಟೆಂಬರ್ 30ನೇ ತಾರೀಕು ಗುಲಾಬಿ ಬಣ್ಣ. ಸೊ ನವರಾತ್ರಿ ಹಬ್ಬದ ದಿನದಂದು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡೋದ್ರ ಮುಖಾಂತರ ನವರಾತ್ರಿ 9ನೇ ದಿನ ಗುಲಾಬಿ ಬಣ್ಣನ ಅವಳಿಗೆ ಅರ್ಪಿಸ್ತೇವೆ. ಹಾಗೆಯೇ ಗುಲಾಬಿ ಬಂದುಬಿಟ್ಟು ಪ್ರೀತಿ, ಕರುಣೆ ಮತ್ತು ದೈವಿಕ ಸ್ತ್ರೀ ಶಕ್ತಿಯನ್ನು ಸಂಕೇತ ಮಾಡುತ್ತೆ. ಅದಕ್ಕೋಸ್ಕರ ಇವತ್ತಿನ ದಿನ ಗುಲಾಬಿ ಬಣ್ಣ ಧರಿಸೋದ್ರಿಂದ ಸೌಮ್ಯ ಸ್ವಭಾವ, ಕಾಳಜಿ ಮತ್ತು ನಮಗೆ ಒಂದು ಸಂಪತ್ತು ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಈ ಒಂದು ನವರಾತ್ರಿಗಳಲ್ಲಿ 9 ದಿನ 9 ಬಣ್ಣದ ಬಟ್ಟೆಗಳನ್ನ ನಾವು ಧರಿಸ್ತೀವಿ. ಅದ್ರ ಜೊತೆಗೆ ಹಿಂದೂಗಳು ಆಚರಿಸುವಂಥ ಪ್ರಮುಖ ಹಬ್ಬಗಳಲ್ಲಿ ನವರಾತ್ರಿ ಹಬ್ಬ ತುಂಬಾ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಸೊ ದೇಶಾದ್ಯಂತ ಎಲ್ಲ ಒಂದು ಹಿಂದೂಗಳು ಆಚರಣೆ ಮಾಡೋಂಥ ಈ ಒಂದು ಹಬ್ಬಗಳಲ್ಲಿ ಶಾರದೀಯ ನವರಾತ್ರಿ ಹಬ್ಬ ಅಂತಲೇ ಹೇಳ್ಬೋದು. ಸೊ ಈ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ತುಂಬ ಒಂದು ವ್ರತ ನಿಷ್ಠೆಯಿಂದ ನಾವು ಪೂಜೆನ ಮಾಡ್ತೀವಿ. ಹಾಗಾಗಿ ಈ ಒಂದು 9 ದಿನ ನಾವೇನು ನವರಾತ್ರಿನ ಸೆಲೆಬ್ರೇಟ್ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಾವು ಮನೆಗೆ ಯಾವೆಲ್ಲ ವಸ್ತುಗಳನ್ನ ತಂದರೆ ನಮಗೆ ಏನು ಫಲ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ, ಹಾಗೇನೆ ನೋಡಿ. ಸೊ ಮನೆಗೆ ನಾವು ಕಾಮಧೇನು ವಿಗ್ರಹ, ಸೊ ಕಾಮಧೇನು ವಿಗ್ರಹನ ನಾವು ಮನೆಗೆ ತೊಗೊಂಬರೋದ್ರಿಂದ, ಸೊ ಎಲ್ಲರೂ ನೋಡೇ ಇರ್ತೀರ ಕಾಮಧೇನು ವಿಗ್ರಹನ. ಸೊ ಆಕಳು ಮತ್ತು ಕರು ಮತ್ತು ಹಸು ಇರೋದನ್ನು ನೋಡಿರ್ತೀರಲ್ವ, ಆ ಒಂದು ವಿಗ್ರಹನ ನೀವು ಯಾವುದೇ ಒಂದು ರೂಪದಲ್ಲಿ ತರ್ಬೋದು. ಅಂದರೆ ಒಂದು ಬೆಳ್ಳಿ ಆಗಿರ್ಬೋದು, ತಾಮ್ರದಾಗಿರ್ಬೋದು. ಸೊ ಈ ರೀತಿ ನಿಮಗೆ ಈ ಒಂದು ನವರಾತ್ರಿಯಲ್ಲಿ ತೊಗೊಂಬರೋದ್ರಿಂದ ನಮ್ಮ ಮನೆ ಸದಸ್ಯರಿಗೆ ಸಂಪತ್ತನ್ನು ಉಂಟು ಮಾಡುತ್ತೆ. ಹಾಗೆಯೇ ಫೋಟೋ ಇದ್ದರೆ ನೀವು ಫೋಟೋ ಕೂಡ ತೊಗೊಂಬರ್ಬೋದು. ಈ ರೀತಿ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ತುಂಬಾ ಬೇಗ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಬೆಳ್ಳಿ ನಾಣ್ಯಗಳು ಮತ್ತು ಶ್ರೀಯಂತ್ರಗಳು, ಶ್ರೀಗಂಧ, ಹಾಗೆ ಕಳಶ ಕೂಡ ನಾವು ಈ ಟೈಮಲ್ಲಿ ಖರೀದಿ ಮಾಡ್ಬೋದು. ಸೊ ಇಂತಹ ಮಂಗಳಕರ ವಸ್ತುಗಳನ್ನ ನಾವು ನವರಾತ್ರಿಯಲ್ಲಿ ಖರೀದಿ ಮಾಡಿ ಮನೆಗೆ ತೊಗೊಂಡು ಬಂದಾಗ ನಮಗೆ ದುರ್ಗಾದೇವಿ ಆಶೀರ್ವಾದ ಸಿಗುತ್ತೆ. ಸೊ ದುರ್ಗಾದೇವಿ ಆಶೀರ್ವಾದದಿಂದ ನಮ್ಮ ಕಷ್ಟಗಳೆಲ್ಲನೂ ಪಾರಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ನವರಾತ್ರಿ ಸಂದರ್ಭದಲ್ಲಿ ಸಾಧ್ಯವಾದರೆ ಹೊಸ ಮನೆ ಖರೀದಿ ಮಾಡ್ಬೋದು, ಅಥವಾ ಹೊಸ ವಾಹನ, ಹೊಸ ಆಸ್ತಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನವರಾತ್ರಿ ಸಮಯದಲ್ಲಿ ನಾವು ಮನೆ ಅಥವಾ ಆಸ್ತಿಯನ್ನು ಖರೀದಿ ಮಾಡೋದ್ರಿಂದ ಶುಭ ಫಲಗಳು ಇರುತ್ತೆ ಅಂತಲೇ ಹೇಳ್ಬೋದು. ಈ ವಸ್ತುಗಳನ್ನ ನಾವು ಜೀವನದಲ್ಲಿ ಸಮೃದ್ಧಿಯಾಗಿ ಕರುಣಿಸ್ಬೋದು ಅಂತಲೇ ಹೇಳ್ತಾರೆ. ಮತ್ತು ವಿಶೇಷವಾಗಿ ನವರಾತ್ರಿ ಸಂದರ್ಭದಲ್ಲಿ ಶನಿವಾರ ವಾಹನವನ್ನು ಖರೀದಿ ಮಾಡಿದ್ರೆ ತುಂಬಾ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಹಾಗೆಯೇ ನವರಾತ್ರಿ ಟೈಮಲ್ಲಿ ಗೃಹ ಪ್ರವೇಶ ಅಂತ ಏನಾದರೂ ಮಾಡೋಂಗಿದ್ರೆ ಇದೇ ಟೈಮಲ್ಲಿ ಗೃಹ ಪ್ರವೇಶ ಕೂಡ ಮಾಡಿದ್ರೆ ತುಂಬಾ ಆಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ. ಹಾಗೆ ನೀವೇನಾದರೂ ಗಿಡಗಳನ್ನ ತೊಗೊಬರ್ಬೇಕು ಮನೆಗೆ ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ, ಸೊ ಈ ನವರಾತ್ರಿಗಳಲ್ಲಿ ತೊಗೊಂಬನ್ನಿ. ಸೊ ಅದರಲ್ಲಿ ಮುಖ್ಯವಾಗಿರೋದು ಬಂದುಬಿಟ್ಟು ತುಳಸಿ ಗಿಡ, ಶಮಿ ಗಿಡ, ಹಾಗೆಯೇ ಮನಿ ಪ್ಲ್ಯಾಂಟು ಮತ್ತು ಬಾಳೆ ಗಿಡ. ಸೊ ಈ ಗಿಡಗಳನ್ನ ಏನಾದರೂ ನೀವು ಮನೆಗೆ ತರಬೇಕು ಅಂತ ಏನಾದರೂ ಇದ್ದರೆ ಈ ಒಂದು ನವರಾತ್ರಿಗಳಲ್ಲಿ ತೊಗೊಂಬರೋದ್ರಿಂದ ಅತ್ಯಂತ ಶುಭ ಅಂತಲೇ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಇರೋವಂಥ ಸಮಸ್ಯೆಗಳನ್ನೆಲ್ಲನೂ ಮತ್ತು ನೆಗೆಟಿವ್ ಎನರ್ಜಿ ಎಲ್ಲನೂ ದೂರ ಮಾಡೋದಕ್ಕೆ ಮತ್ತು ವಾಸ್ತು ದೋಷಗಳೇನಾದರೂ ಇತ್ತು ಅಂದರೆ ಅದರಿಂದ ಈ ಎಲ್ಲನೂ ಈ ಗಿಡಗಳನ್ನ ಮನೆಗೆ ತರೋದ್ರಿಂದ ಈ ಒಂದು ನವರಾತ್ರಿಗಳಲ್ಲಿ ಅವೆಲ್ಲನೂ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಗೆ ಇಷ್ಟವಾಗಿರೋಂಥ ದೇವರ ಅಥವಾ ದೇವತೆಗಳನ್ನ ವಿಗ್ರಹ ಅಥವಾ ಫೋಟೋಗಳನ್ನ ಈ ಟೈಮಲ್ಲಿ ತರ್ಬೋದು. ಸೊ ಮನೇಲಿ ಏನಾದರೂ ಹಳೆ ಫೋಟೋಗಳಿತ್ತು, ಅದನ್ನೆಲ್ಲ ಎಕ್ಸ್ಚೇಂಜ್ ಮಾಡಬೇಕು ಅಂತ ಏನಾದರೂ ಇತ್ತು ಅಂದರೆ ಹಳೆ ಫೋಟೋಗಳನ್ನ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಹೊಸ ಫೋಟೋಗಳು ಅಥವಾ ವಿಗ್ರಹಗಳನ್ನ ನೀವು ಮನೆಗೆ ತೊಗೊಂಬರ್ಬೋದು ಈ ಒಂದು ನವರಾತ್ರಿಗಳಲ್ಲಿ.
ಸೊ ಹಾಗಾಗಿ ಉತ್ತಮ. ಇದರಿಂದ ನಮಗೆ ಒಂದೊಳ್ಳೆ ರಿಸಲ್ಟ್ ಅನ್ನೋದು ಕೂಡ ಸಿಗತ್ತೆ. ಸೊ ಫೋಟೋಸ್ ಏನಾದರೂ ಚೇಂಜ್ ಮಾಡೋಂಗಿದ್ರೆ ಈ ನವರಾತ್ರಿಗಳಲ್ಲಿ ಚೇಂಜ್ ಮಾಡ್ಬೋದು. ಹಾಗೆಯೇ ನವರಾತ್ರಿ ಟೈಮಲ್ಲಿ ಶೃಂಗಾರದ ವಸ್ತುಗಳು ಅಂದರೆ ಬ್ಯೂಟಿ ಪ್ರಾಡಕ್ಟ್ಸ್ ಇರುತ್ತಲ್ವ, ಸೊ ಬ್ಯೂಟಿ ಪ್ರಾಡಕ್ಟ್ಸ್ನ ಕೂಡ ನಾವು ಮನೆಗೆ ತೊಗೊಂಡು ಬರ್ಬೋದು. ಅಂದರೆ ಮೇಕಪ್ ವಸ್ತುಗಳನ್ನ ನಾವು ಖರೀದಿ ಮಾಡ್ಬೋದು. ಇದು ತುಂಬಾ ಶುಭ ಅಂತ ಹೇಳ್ತಾರೆ. ನವರಾತ್ರಿ ಟೈಮಲ್ಲಿ ಮೇಕಪ್ ವಸ್ತುಗಳನ್ನ ಖರೀದಿ ಮಾಡೋದ್ರಿಂದ ಮನೆಗೆ ಸಮೃದ್ಧಿ ಮತ್ತು ಅದೃಷ್ಟ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನವರಾತ್ರಿ ಹಬ್ಬದಲ್ಲಿ ಸಪ್ತಮಿ, ಅಷ್ಟಮಿ ಮತ್ತು ನವಮಿ ದಿನಗಳಲ್ಲಿ ಮೇಕಪ್ ವಸ್ತುಗಳನ್ನ ಖರೀದಿ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ನವರಾತ್ರಿಗಳಲ್ಲಿ ಸೊ ಇಷ್ಟೆಲ್ಲ ಮಾಡೋದ್ರಿಂದ ನಮಗೂ ಮತ್ತು ಮನೆಗೂ ಆಯಸ್ಸು, ಅಭಿವೃದ್ಧಿ ಎಲ್ಲನೂ ಸಿಗುತ್ತೆ. ಸೊ ನಾವೆಲ್ಲ ಏನಕ್ಕೆ ಇದನ್ನೆಲ್ಲ ಮಾಡ್ತೀವಿ? ಎಲ್ಲದಕ್ಕೂ ಕಾರಣ ನಮ್ಮ ಮನೆ, ಮನೆಯಲ್ಲಿರುವಂಥ ನಮ್ಮವರು. ಸೊ ನಮ್ಮ ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯ ಅಭಿವೃದ್ಧಿ ಆಗಬೇಕು, ಸಂತೋಷವಾಗಿರಬೇಕು ಅನ್ನೋದನ್ನೇ ಎಲ್ಲ ಬಯಸ್ತೀವಲ್ಲ. ಸೊ ಹಾಗಾಗಿ ನಾನಾ ಥರದ ಪೂಜೆಗಳನ್ನ ಮಾಡ್ತೀವಿ. ನಾನಾ ಥರದ ಪೂಜೆಗಳನ್ನ ಮಾಡಿ, ವ್ರತಗಳನ್ನ ಮಾಡಿ, ಸೊ ನಮಗಿರೋಂಥ ಕಷ್ಟಗಳನ್ನೆಲ್ಲನೂ ದೂರ ಮಾಡ್ಕೋತೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much watching. Take care. Bye.